Welcome back to Rajeshwari channel. ಇವತ್ತಿನ ವಿಡಿಯೋದಲ್ಲಿ ಮೀಶೋದಲ್ಲಿ ರೀಸನೇಬಲ್ ಪ್ರೈಸ್ನಲ್ಲಿ ಅವೈಲೇಬಲ್ ಇರುವಂಥ ಕೆಲವು ಸಾರಿಗಳನ್ನು ತೋರಿಸ್ತಾ ಇದ್ದೀನಿ. ಕೊನೆವರೆಗೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಎಂಡ್ವರೆಗೆ ನೋಡಿ. ನನ್ನ ಚಾನಲ್ಗೆ ಏನಾದರೂ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಟೈಮ್ ವೇಸ್ಟ್ ಮಾಡಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ಇವಾಗ ಫಸ್ಟ್ ಸಾರಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು, ಡಾರ್ಕ್ ಗ್ರೀನ್ ಕಲರ್ನಲ್ಲಿ ಈ ಸಾರಿ ಬರುತ್ತೆ. ಸಾರಿ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಸೂಪರ್ ಆಗಿದೆ. ಇದರ ಕಲರ್ ಕಾಂಬಿನೇಷನ್ನು ರೆಡ್ ಮತ್ತು ಗ್ರೀನ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಫುಲ್ ಡಾರ್ಕ್ ಗ್ರೀನ್ ಮತ್ತು ಡಾರ್ಕ್ ರೆಡ್ ಕಲರ್ ಕಾಂಬಿನೇಷನಲ್ಲೇ ಬರುತ್ತೆ ನೋಡ್ಬೋದು. ಸಾರಿ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಈ ಸಾರಿ ಬಂದ್ಬಿಟ್ಟು ಕಾಂಜೀವರಂ ಸಿಲ್ಕ್ನಲ್ಲಿದೆ ನೋಡ್ಬೋದು. ಮಟೀರಿಯಲ್ ಕ್ವಾಲಿಟಿ, ಫ್ಯಾಬ್ರಿಕ್ ಕ್ವಾಲಿಟಿ ಏನಿದೆ ಎಲ್ಲ ತುಂಬ ಸಾಫ್ಟ್ ಆಗಿದೆ. ಇದನ್ನು ಕಾಲೇಜ್ ಗೋಯಿಂಗ್ ಗರ್ಲ್ಸು, ವುಮನ್ಸು, ಆಫೀಸ್, ಯಾವುದೇ ಫಂಕ್ಷನ್, ವೆಡ್ಡಿಂಗ್ ಫಂಕ್ಷನ್ನು ಅಥವಾ ರಿಸೆಪ್ಷನ್ ಪಾರ್ಟಿನೋ ಅಥವಾ ಮೆಹಂದಿ ಪಾರ್ಟಿನೋ, ಸಣ್ಣ ಪುಟ್ಟ ಫಂಕ್ಷನ್ಗಳಿಗೂ ಕೂಡ ಈ ಸಾರಿನ ವಿಯರ್ ಮಾಡ್ಬೋದು. ಕೆಳಗಡೆ ಟ್ರಯಾನಲ್ಲಿ ಯಾವ ಥರ ಕಾಣಿಸುತ್ತೆ ಅಂತ ನಾನು ವಿಯರ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬ ಬ್ಯೂಟಿಫುಲ್ ಆಗಿದೆ ಸಾರಿ. ಇದ್ರ ಜೊತೆ ನಾನು ಕಾಂಟ್ರಾಸ್ಟ್ನಲ್ಲಿ ಮರೂನ್ ಕಲರ್ ಬ್ಲೌಸನ್ನ ವಿಯರ್ ಮಾಡಿದ್ದೀನಿ ನೋಡ್ಬೋದು. ಈ ಸಾರಿ ನಿಮಗೆ 5 ಕಲರ್ಸ್ನಲ್ಲಿ ಸಿಗುತ್ತೆ. ರೆಡ್ಡು, ಪಿಂಕು, ಗ್ರೀನು, ಆಮೇಲೆ ನೇವಿ ಬ್ಲೂ, ಆರೆಂಜು. ನಿಮ್ಗೆ ಯಾವ ಕಲರ್ ಇಷ್ಟನೋ ಆ ಕಲರು ನೀವು ಮೀಶೋನಲ್ಲಿ ಸಿಗುತ್ತೆ, ನೀವು ಪರ್ಚೇಸನ್ನು ಮಾಡ್ಬೋದು. ಸೀರೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಇದು ಲೈಟ್ ಕ್ರೀಮು ಮತ್ತು ಬ್ಲ್ಯಾಕ್ ಕಲರ್ ಕಾಂಬಿನೇಷನಲ್ಲಿ ಇರೋದನ್ನು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಈ ಕ್ವಾಲಿಟಿ ಸ್ಯಾರಿ ಫ್ಯಾಬ್ರಿಕ್ ಬಂದ್ಬಿಟ್ಟು ವಿಚಿತ್ರ ಸಿಲ್ಕ್ನಲ್ಲಿದೆ. ಇವಾಗ ನೋಡ್ಬೋದು, ಡಿಸೈನ್ ಮತ್ತು ಪ್ರಿಂಟು ಇದೇ ಥರ, ಓವರಾಲ್ ಸ್ಯಾರಿ ಎಲ್ಲ ಇದೇ ಥರ ಬರುತ್ತೆ. ಇದು ಎಂಡ್ ಪೋರ್ಷನ್ ಯಾವ ಥರ ಬರುತ್ತೆ ಮತ್ತು ಸ್ಟಾರ್ಟಿಂಗ್ ಪೋರ್ಷನ್ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ಇದು ಪಲ್ಲು ಸೈಡ್ ಎಲ್ಲ ಇದೇ ಥರ ಡಿಸೈನ್ ಕೊಟ್ಟಿದ್ದಾರೆ ನೋಡ್ಬೋದು. ಸ್ಯಾರಿ ಮಾತ್ರ ಲೈಟ್ ವೇಟ್ನಲ್ಲಿದೆ. ಯಾವುದೋ ಪಾರ್ಟಿಗೋ, ವೆಡ್ಡಿಂಗ್ ಫಂಕ್ಷನ್ಗೆ, ಮೆಹಂದಿ ಫಂಕ್ಷನ್ಗೆ ಮತ್ತು ಯಾವ ಬೇಕಾದ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಇದನ್ನು ವಿಯರ್ ಮಾಡ್ಬೋದು. ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಈ ಸ್ಯಾರಿನ ವಿಯರ್ ಮಾಡಿದರೆ ಎಲಿಗೆಂಟ್ ಲುಕ್ ಕೂಡ ಕೊಡುತ್ತೆ ನೋಡ್ಬೋದು. ಮತ್ತು ನಿಮ್ಗೆ 1 ಮೀಟ್ರ್ಗಾಗುವಷ್ಟು ಬ್ಲ್ಯಾಕ್ ಕಲರ್ನಲ್ಲಿ ಬ್ಲೌಸ್ ಪೀಸ್ ಕೂಡ ಅವೈಲೇಬಲ್ ಇದೆ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದೆಲ್ಲ ಫುಲ್ ಬಾರ್ಡ್ರ್ ಇದೇ ಥರ ಬರುತ್ತೆ. ನೀವು ಸ್ಲೀವ್ಸಿಗೆ ಕೂಡ ಇಲ್ಲಿವರೆಗೆ ಕೂಡ ಇಟ್ಕೋಬೋದು ಅಥವಾ ಬ್ಯಾಕ್ ನೆಕ್ಕಿಗೆ ಕೂಡ ಇಟ್ಕೋಬೋದು. ಫುಲ್ ಇದೆ. ಇದು ಮೀಶೋನಲ್ಲಿ ತುಂಬ ಟ್ರೆಂಡಿಂಗ್ನಲ್ಲಿರುವಂಥ ಸಾರಿಯಾಗಿದೆ ನೋಡ್ಬೋದು. ಡಾರ್ಕ್ ಗ್ರೀನ್ ಕಲರ್ನಲ್ಲಿದೆ.
ತುಂಬ ಲೈಟ್ ವೇಟ್ನಲ್ಲಿ ಈ ಸ್ಯಾರಿ ಇದೆ ನೋಡ್ಬೋದು. ಡಾರ್ಕ್ ಗ್ರೀನು ಮತ್ತು ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಈ ಸ್ಯಾರಿ ಇದೆ ನೋಡ್ಬೋದು ವಿಡಿಯೋದಲ್ಲಿ. ಇದನ್ನು ಓಪನ್ ಮಾಡಿ ತೋರಿಸ್ತೇನೆ ನೋಡಿ. ಇದನ್ನು ಯಾವುದೇ ಫಂಕ್ಷನ್ಗಳಿಗೆ, ವೆಡ್ಡಿಂಗ್ ಫಂಕ್ಷನ್ಗಳಿಗೆ ನೀವು ವಿಯರ್ ಮಾಡಿದರೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀರ. ತುಂಬ ಎಲಿಗೆಂಟ್ ಲುಕ್ಕು ಕೊಡುತ್ತೆ ತುಂಬ. ಮತ್ತು ಸಾಫ್ಟ್ ಮಟೀರಿಯಲ್ನು ಕೂಡ ಇದೆ ಇದು ನೋಡ್ಬೋದು. ಇದು ಸಿಲ್ಕ್, ವಿಚಿತ್ರ ಸಿಲ್ಕ್ನಲ್ಲಿ ಇದು ಸ್ಯಾರಿ ಬರುತ್ತೆ. ಆಮೇಲೆ ಕೆಳಗಡೆ ಯಾವ ಥರ ಸ್ಟಾರ್ಟಿಂಗ್ ಪೋರ್ಷನಲ್ಲಿ ಬಾರ್ಡ್ರ್ ಕೊಟ್ಟಿದ್ದಾರೋ ಎಂಡ್ ಪೋರ್ಷನ್ವರೆಗೂ ಕೂಡ ನಿಮ್ಗೆ ಇದೇ ಬಾರ್ಡ್ರ್, ಮೇಲಕ್ಕೆ ಕೆಳಗಡೆ ಇದೇ ಬಾರ್ಡ್ರ್ ನಿಮಗೆ ಸಿಗುತ್ತೆ. ಎರಡು ಸೈಡು ಇದೇ ಥರ ಬಾರ್ಡ್ರ್ ಇದೆ. ಆಮೇಲೆ ಬ್ಲೌಸ್ ಪೀಸ್ ಇದಕ್ಕೆ ರನ್ನಿಂಗ್ನಲ್ಲಿ ಕೊಟ್ಟು ಡಾರ್ಕ್ ರಾಣಿ ಪಿಂಕ್ ಕಲರ್ನಲ್ಲಿದೆ ಮತ್ತು ಕೂಡ ತುಂಬಾ ಚೆನ್ನಾಗಿದೆ. ಇದು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿಂದ ನಿಮಗೆ ಬ್ಲೌಸ್ ಪೀಸ್ ಕಟ್ ಮಾಡೋಕ್ಕಂತ ಇಷ್ಟ ಪಲ್ಲು ಸೈಡಿಂದ ಕೊಟ್ಟಿದ್ದಾರೆ ನೋಡ್ಕೊ, ಇಲ್ಲಿ ನೀವು ಕಟ್ ಮಾಡ್ಕೋಬೋದು. ಚಿಕ್ಕ ಚಿಕ್ಕದಾಗಿ ಫ್ಲವರ್ಸನ್ನು ಕೊಟ್ಟಿದ್ದಾರನ್ನ ವಿಡಿಯೋದಲ್ಲಿ ನೋಡ್ಬೋದು. ಲೀವ್ಸ್ ಎಲ್ಲ ಫುಲ್ ಸ್ಯಾರಿ ತುಂಬ ಎಲ್ಲ ಎಲೆಗಳೆಲ್ಲ ಈ ಥರ ಎಲೆ ಥರ ಡಿಸೈನ್ ಕೊಟ್ಟಿದ್ದಾರೆ ನೋಡ್ಬೋದು ವಿಡಿಯೋದಲ್ಲಿ. ಯಾರು ಬೇಕಾದರೂ ಈ ಸ್ಯಾರಿನ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಯಾವುದೇ ಥರ ನಿಮಗೆ ಸೆಕೆ ಕೊಡಿ, ಇಡೀ ದಿನ ಎಲ್ಲ ನೀವು ವಿಯರ್ ಮಾಡ್ಬೋದು ಈ ಸ್ಯಾರಿನ. ಕ್ವಾಲಿಟಿ ವೈಸನು ತುಂಬ ಚೆನ್ನಾಗಿದೆ, ಲೈಟ್ ವೇಟು ಕೂಡ ಆಗಿದೆ ನಿಮಗೆ. ಇದು ಒಂದು ಈ ಕಲರ್ನಲ್ಲಿ ಯೆಲ್ಲೋ ಮತ್ತು ರೆಡ್ ಪಿಂಕ್ನಲ್ಲಿ ಕೂಡ ಮೀಶೋನಲ್ಲಿ ಅವೈಲೇಬಲ್. ಸ್ಯಾರಿ ಬನಾರಸಿ ಸಿಲ್ಕ್ನಲ್ಲಿದೆ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡ್ತಾ ಇರ್ಬೋದು, ಇಷ್ಟು ದೊಡ್ಡ ಬಾರ್ಡ್ರ್ ಫುಲ್. ಈ ಸ್ಯಾರಿ ಸ್ಪೆಷಾಲಿಟಿ ಏನಂದರೆ ಇಷ್ಟು ದೊಡ್ಡ ಬಾರ್ಡ್ರ್ನಿಂದಾನೇ ಈ ಸ್ಯಾರಿ ಲುಕ್ಕು ತುಂಬ ಕಂಪ್ಲೀಟಾಗಿ ಲುಕ್ಕನ್ನು ವಿಯರ್ ಮಾಡಿದರೆ ಸೂಪರಾಗಿ ಕಾಣಿಸುತ್ತೆ ಇದು ನೀವು. ಆಮೇಲೆ ಇದು ರೆಡ್ ಕಲರು ಮತ್ತು ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ, ಡಾರ್ಕ್ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಬನಾರಸಿ ಸಿಲ್ಕ್ನಲ್ಲಿ ಅವೈಲೇಬಲ್ ಇದೆ. ಇದನ್ನು ಯಾವುದೇ ಎಂಗೇಜ್ಮೆಂಟ್ ಫಂಕ್ಷನ್ಗೆ ಅಥವಾ ಬರ್ತ್ಡೇ ಪಾರ್ಟಿಗೆ ಅಥವಾ ಯಾವುದೇ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ, ಕಾಲೇಜ್ ಗೋಯಿಂಗ್ ಗರ್ಲ್ಸ್ ಕೂಡ ಇದನ್ನು ನೀವು ವಿಯರ್ ಮಾಡ್ಬೋದು. ತುಂಬ ಮಟೀರಿಯಲ್ ವೈಸ್ ಅಂತೂ ತುಂಬ ಸಖತ್ತಾಗಿದೆ ಈ ಕ್ವಾಲಿಟಿ ವೈಸ್ ಅಂತೂ. ಮತ್ತು ರೀಸನೇಬಲ್ ಕ್ವಾಲಿಟಿನಲ್ಲಿ ಕೂಡ ಅವೈಲೇಬಲ್ ಇರೋದ್ರಿಂದ ನಾನು ಹೈಲಿ ಕೂಡ ರೆಕಮೆಂಡ್ ಮಾಡ್ತೀನಿ. ಇದು ಔಟ್ ಆಫ್ ಸ್ಟಾಕು ಬೇಗನೆ ಆಗಿಬಿಡುತ್ತೆ. ಮೀಶೋನಲ್ಲಿ ಬೇಗನೆ ನೀವು ಪರ್ಚೇಸ್ ಮಾಡಿಬಿಡಿ. ಬ್ರಾಡ್ ಎರಡು ಕಡೆ ಬಾರ್ಡ್ರು, ಒಂದು ಕಡೆ ಚಿಕ್ಕದಾಗಿ ಕೊಟ್ಟಿದ್ದಾರೆ, ಈ ಸೈಡು ಬ್ರಾಡ್. ಸಾರಿ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಬ್ಲೌಸ್ ಪೀಸ್ ಯಾವ ಥರ ಇದೆ ಅಂತ ನಿಮಗೆ. ಪಲ್ಲು ಸೈಡ್ ಬರುತ್ತೆ. ಆಮೇಲೆ ಸ್ಯಾರಿ ಫುಲ್ ಎಲ್ಲ ಇದೇ ಥರ ಬಾರ್ಡ್ರ್ ಬರ್ತಾ ಇದೆ ನೋಡ್ಬೋದು. ಫುಲ್ ಸ್ಯಾರಿ ಎಲ್ಲ ಇದೇ ಥರ ಇದೆ. 1 ಮೀಟ್ರ್ಕಾಗುವ ಒಂಥರ ಮೆರೂನ್ ಡಾರ್ಕ್ ಕಲರ್ನಲ್ಲಿ ಕೊಟ್ಟಿದ್ದಾರೆ ನೋಡ್ಬೋದು ನೀವು. ಇಲ್ಲಿ ಸ್ಲೀವ್ಸಿಗೆ ಕೂಡ ಇದೇ ಥರ ಕೊಟ್ಟಿದ್ದಾರೆ. ಬ್ರಾಡ್ ಆಗೇನಿಲ್ಲ, ನೀವು ಸ್ಲೀವ್ಸಿಗೆ ಕೂಡ ಇದನ್ನು ಹಾಕೋಬೋದು. ಅಥವಾ ನೀವು ಲೈಟ್ ಕಲರ್ನ ನಿಮ್ಮ ಹತ್ರ ಯಾವುದೇ ಬ್ಲೌಸ್ ಇದ್ದರೂ ಕೂಡ ನೀವು ಇದ್ರ ಜೊತೆ ವಿಯರ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸಾಫ್ಟ್ ಮಟೀರಿಯಲ್ ಇದೆ, ಲೈಟ್ ವೇಟ್ನಲ್ಲೂ ಕೂಡ ಇದೆ ಇದು. ಆಮೇಲೆ ಇದರಲ್ಲಿ ಒಂದೇ ಕಲರ್ ಇರೋದ್ರಿಂದ ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ಎಲ್ಲ ಸಾರಿಗಳು ಕೂಡ ನಿಮ್ಗೆ ತುಂಬ ಇಷ್ಟ ಆಗಿವೆ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಮತ್ತೊಮ್ಮೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.
For more updates, subscribe to our channel, click the show links and enjoy watching the videos.